ಒಂದು ಕಾಡಿನಲ್ಲಿ ಅಹಂಕಾರಿ ಮತ್ತು ದುಷ್ಟ ಸಿಂಹವಿತ್ತು. ಅದು ಪ್ರತಿದಿನ ಕಾಡಿನ ಪ್ರಾಣಿಗಳನ್ನು ಹಿಂಸಿಸಿ ತಿನ್ನುತ್ತಿತ್ತು.
ಕಾಡಿನ ಎಲ್ಲಾ ಪ್ರಾಣಿಗಳು ಸಿಂಹದ ಈ ಕ್ರೌರ್ಯದಿಂದ ಭಯಭೀತರಾಗಿದ್ದವು. ಒಂದು ದಿನ ಕಾಡಿನ ಪ್ರಾಣಿಗಳು ಸೇರಿ ಸಿಂಹದ ಹಾವಳಿ ನಿಲ್ಲಿಸಲು ಒಂದು ಉಪಾಯ ಮಾಡಬೇಕೆಂದು ನಿರ್ಧರಿಸಿದವು.
ಒಂದು ಬುದ್ಧಿವಂತ ಮೊಲ ಮುಂದೆ ಬಂದು, ನಾನು ಸಿಂಹವನ್ನು ಕೊಲ್ಲುವ ಉಪಾಯ ಹೇಳುತ್ತೇನೆ, ನೀವು ನನ್ನನ್ನು ನಂಬಬೇಕು ಎಂದು ಹೇಳಿತು.
ಮೊಲವು ಸಿಂಹದ ಬಳಿ ಹೋಗಿ, ರಾಜಾ, ನಾನು ನಿನ್ನನ್ನು ಕೊಲ್ಲಲು ಬರಲಿಲ್ಲ. ಆದರೆ ಇನ್ನೊಂದು ಸಿಂಹ ಬಂದು ನಿಮ್ಮನ್ನು ಎದುರಿಸಲು ಸಿದ್ಧವಾಗಿದೆ. ಅದಕ್ಕೆ ನಾನು ನಿಮ್ಮನ್ನು ಕರೆತರಲು ಬಂದಿದ್ದೇನೆ ಎಂದು ಹೇಳಿ ಸಿಂಹವನ್ನು ಒಂದು ಹಳೆಯ ಬಾವಿಯ ಹತ್ತಿರ ಕರೆದೊಯ್ದಿತು. ಅಲ್ಲಿ ಬಾವಿಯಲ್ಲಿ ತನ್ನ ಪ್ರತಿಬಿಂಬವನ್ನು ತೋರಿಸಿ, ಇದು ಇನ್ನೊಂದು ಸಿಂಹ ಎಂದು ನಂಬಿಸಿ.
ಸಿಂಹವು ಆ ಪ್ರತಿಬಿಂಬವನ್ನು ನೋಡಿ ಕೋಪಗೊಂಡು, ನನ್ನನ್ನು ಎದುರಿಸುವ ಸಿಂಹ ಯಾರು ಎಂದು ಗರ್ಜಿಸಿ ಬಾವಿಗೆ ಹಾರಿತು ಮತ್ತು ಸತ್ತು.
ಬುದ್ಧಿವಂತಿಕೆ ಮತ್ತು ತಂತ್ರಗಾರಿಕೆಯಿಂದ ದೊಡ್ಡ ಶಕ್ತಿಗಳನ್ನೂ ಸೋಲಿಸಬಹುದು.